ಹಾಯ್ ಫ್ರೆಂಡ್ಸ್ ತುಂಗಾಭದ್ರ ಡ್ಯಾಮ್ನ ಇಂದಿನ ನೀರಿನ ಮಟ್ಟ ಮತ್ತು ಟಿ ಬಿ ಡ್ಯಾಮ್ನ ಒಳಹರಿವು ಎಷ್ಟು ಇದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದೇವೆ ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೆಯೇ ತುಂಬಾ ಜನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋಸ್ ನೋಡ್ತಿದ್ದೀರಾ ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಈ ಮಾಹಿತಿಯನ್ನು ನಾವು ಕರ್ನಾಟಕ ಸ್ಟೇಟ್ ವಾಟರ್ ರಿಸೋರ್ಸ್ ಡಿಪಾರ್ಟ್ಮೆಂಟ್ ಇಂದ ತೆಗೆದುಕೊಳ್ಳಲಾಗಿದೆ ಟಿ ಬಿ ಒಟ್ಟು ನೀರು ಸಂಗ್ರಹ ಸಾಮರ್ಥ್ಯ ಒಂದು ನೂರ ಐದು ಪಾಯಿಂಟ್ ಏಳು ಒಂಬತ್ತು ಟಿ ಎಂ ಸಿ ಇಂದು ಟಿ ಬಿ ಡ್ಯಾಮ್ನಲ್ಲಿರುವ ನೀರಿನ ಪ್ರಮಾಣ ಐದು ಪಾಯಿಂಟ್ ಎಂಟು ಒಂಬತ್ತು ಟಿ ಎಂ ಸಿ ಮಾತ್ರ ಟಿ ಬಿ ಡ್ಯಾಮ್ ಫುಲ್ ರಿಸರ್ವಯರ್ ಲೆವೆಲ್ ಒಂದು ಸಾವಿರದ ಆರುನೂರ ಮೂವತ್ತ್ಮೂರು ಫೀಟ್ ಇದೆ ಪ್ರೆಸೆಂಟ್ ರಿಸರ್ವಯರ್ ಲೆವೆಲ್ಲು ಒಂದು ಸಾವಿರದ ಐದುನೂರ ಎಂಬತ್ತೆರಡು ಪಾಯಿಂಟ್ ಆರು ಐದು ಫೀಟ್ ಇದೆ ಟಿ ಬಿ ಡ್ಯಾಮ್ಗೆ ಇಂದು ಏಳುನೂರ ನಲವತ್ತೊಂಬತ್ತು ಕ್ಯೂಸೆಕ್ಸ್ ನೀರಿನ ಒಳಹರಿವು ಬಂದಿದೆ ಇನ್ನು ಟಿ ಬಿ ಡ್ಯಾಮ್ನಿಂದ ಇಂದು ಒಂದು ಸಾವಿರದ ಏಳುನೂರ ಹತ್ತು ಕ್ಯೂಸೆಕ್ಸ್ ನೀರಿನ ಹೊರಹರಿವು ಇದೆ ಥ್ಯಾಂಕ್ಸ್ ಫಾರ್ ವಾಚಿಂಗ್